ಅಧಿಕಾರಕ್ಕೆ ಬಂದು ಒಂದೂವರೆ ತಿಂಗಳಲ್ಲೇ modi ಸರ್ಕಾರ ಭಯಕ್ಕೆ ಬಿದ್ದಿದೆಯಾ? ಹೇಗೆಲ್ಲದು ಒಳಗಿಂದಲೇ ಅಲುಗಾಡ್ತಾ ಇದೆ, ಏನೇನ್ ದೊಡ್ಡ ಸವಾಲುಗಳನ್ನ ಎದುರಿಸ್ತಾ ಇದೆ? ಸಂಸತ್ತಿನ ಒಳಗೂ ಹೊರಗೂ modi ಸರ್ಕಾರ ದಿಕ್ಕೆಟ್ಟು ಬಿಟ್ಟಿದೆಯಾ? ಪ್ರಬಲ ವಿಪಕ್ಷ, ಪ್ರಭಾವಿ ಮಿತ್ರ ಪಕ್ಷಗಳು, ನ್ಯಾಯಾಂಗ ಎಲ್ಲಾ ಕಡೆಯಿಂದಲೂ ಕೂಡ modi ಸರ್ಕಾರಕ್ಕೆ ತಲೆನೋವು ಶುರುವಾಗಿದೆಯಾ? bjp ಒಳಗಿನ ತಳಮಳಗಳು, ಮಿತ್ರ ಪಕ್ಷಗಳ ಡಿಮ್ಯಾಂಡ್ಗಳು, ವಿಪಕ್ಷಗಳ ದಾಳಿ ಎಲ್ಲವನ್ನ ಸಂಭಾಳಿಸಿ ಸುಸ್ತಾಗ್ಬಿಟ್ಟಿದೆಯಾ modi ಸರ್ಕಾರ? ಈಗ ಸಂಸತ್ ಅಧಿವೇಶನವು ಶುರುವಾಗುವಾಗ ಅಲ್ಲಿ ವಿಪಕ್ಷಗಳನ್ನ ಎದುರಿಸೋದೇ ಮೋದಿಜಿಗೆ ದೊಡ್ಡ ಸವಾಲಾಗ್ಬಿಟ್ಟಿದೆಯಾ? modi ಮೈತ್ರಿ ಸರ್ಕಾರದ ಈ ಹೊತ್ತಿನ ತಲ್ಲಣಗಳನ್ನ ನಿಮಗೆ ವಿವರವಾಗಿ ಈ ಒಂದು ವಿಡಿಯೋದಲ್ಲಿ ಹೇಳ್ತೀವಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಆದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಅದು ನೀವು ನಮಗೆ ಸುಲಭವಾಗಿ, ಸರಳವಾಗಿ, ಉಚಿತವಾಗಿ ನೀಡಬಹುದಾದಂತಹ ಬೆಂಬಲ. ಹಾಗೆ ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇದರ ಲಿಂಕ್ ಅನ್ನ ನಿಮ್ಮ ಮಿತ್ರರಿಗೆ ಫಾರ್ವರ್ಡ್ ಮಾಡಿ. ಈಗ ಇವತ್ತಿನ ಟಾಪಿಕ್ಗೆ ಬರೋಣ. ಕಳೆದ ಹತ್ತು ವರ್ಷ ಮೋದಿಯನ್ನ ಅವರ ಸರ್ಕಾರವನ್ನ ಪ್ರಶ್ನಿಸುವವರೇ ಇರಲಿಲ್ಲ. ವಿಪಕ್ಷವನ್ನೇ ಇಲ್ಲದಂತೆ ಮಾಡಿ ತಾವು ಆಡಿದ್ದೇ ಆಟ ಅಂದ್ಕೊಂಡು ಬರಲಾಗಿತ್ತು. ಆದ್ರೆ ಈ ಬಾರಿ ಅಲ್ಪಮತದ ಮತ್ತು ಬೇರೆ ಪಕ್ಷಗಳ ಆಸರೆಯಲ್ಲಿ ನಿಂತಿರುವಂತಹ modi ಸರ್ಕಾರಕ್ಕೆ ಭಯ ಕಾಡ್ತಾ ಇದೆ. ಹೆಜ್ಜೆ ಹೆಜ್ಜೆಗೂ ಸವಾಲುಗಳು ಎದುರಾಗ್ತಾ ಇವೆ. ಈ ಸಲ bjp ಸ್ಥಿತಿ ಹೇಗಿದೆ ಅಂತ ಅಂದ್ರೆ modi ಸರ್ಕಾರ ಅಂತ ಹೇಳೋ ಹಾಗಿಲ್ಲ, ಅದೀಗ ಪಕ್ಕಾ nda ಸರ್ಕಾರ ಆಗಿದೆ. ತನ್ನ ಗಂಟ್ಲು ಹಿಸುಕದಂತೆ ಮಾಡ್ಲಾಗ್ತಾ ಇದೆ ಅಂತ ವಿಪಕ್ಷಗಳ ವಿರುದ್ಧ ಆರೋಪಿಸುವ ಮೂಲಕ modi ಹೊಸ ನಾಟಕವನ್ನು ಶುರು ಮಾಡ್ಕೊಂಡಿದ್ದಾರೆ. ಇದೇ modi ಸರ್ಕಾರ ರಾಹುಲ್ ಗಾಂಧಿ ಅವರು ಅದಾನಿ ಮತ್ತು modi ಸಂಬಂಧ ಏನು ಅಂತ ಸಂಸತ್ತಿನಲ್ಲಿ ಪ್ರಶ್ನೆ ಮಾಡಿದಾಗ ಇಡೀ ಭಾಷಣವನ್ನೇ ಯಾವ ರೀತಿ ಮುಗಿಸಾಕಿತ್ತಲ್ವಾ. ಇನ್ನೊಂದ್ ಕಡೆಗೆ ಹಲವು ವರ್ಷಗಳಿಂದ ಜಾರಿಯಲ್ಲಿದ್ದಂಥ ಆರ್ ಎಸ್ ಎಸ್ ಕಾರ್ಯಕ್ರಮದಲ್ಲಿ ಸರ್ಕಾರಿ ನೌಕರರು ಭಾಗವಹಿಸೋದಕ್ಕೆ ಇದ್ದಂಥ ನಿಷೇಧವನ್ನ modi ಸರ್ಕಾರ ತೆಗೆದುಹಾಕಿದೆ. ಇದು ಕೂಡ ಭಯದಲ್ಲಿರುವಂತಹ bjp ತನ್ನನ್ನ ಸೇಫ್ ಮಾಡ್ಕೊಳ್ಳೋದಕ್ಕಾಗಿ ಆರ್ ಎಸ್ ಎಸ್ ಜೊತೆಗೆ ಮಾಡ್ಕೊಂಡಂತ ರಾಜಿಯಂತೆ ಕಾಣಿಸ್ತಾ ಇದೆ. ಆತ ಯು ಪಿ ಸರ್ಕಾರ ಮುಜಫರ್ನಗರದಲ್ಲಿನ ಅಂಗಡಿಗಳ ಮಾಲಕರು ತಮ್ಮ ಹೆಸರುಗಳನ್ನ ಪ್ರದರ್ಶಿಸಬೇಕು ಅಂತ ನೀಡಿದಂತಹ ಆದೇಶಕ್ಕೆ ಸುಪ್ರೀಂ ಕೋರ್ಟ್ ತಡೆ ನೀಡಿದೆ. ಮೋದಿಗೆ ಮೊದಲ ಹತ್ತು ವರ್ಷಗಳಲ್ಲಿ ಸವಾಲು ಎದುರಿಸಿನೇ ಗೊತ್ತಿರಲಿಲ್ಲ ಪಾಪ, ಪ್ರಶ್ನೋತ್ತರಗಳ ಸನ್ನಿವೇಶನೇ ಇರಲಿಲ್ಲ. ಈಗ modi ಮೂರನೇ ಅವಧಿಯ ಮೊದಲ ತಿಂಗಳಲ್ಲಿಯೇ bjp ಹೈರಾಣಾಗಿರೋ ಹಾಗಿದೆ. ಕೆಲ ವಿಚಾರಗಳನ್ನ ನಾವಿಲ್ಲಿ ಗಮನಿಸೋದಾದ್ರೆ, ಮೊದಲನೇದಾಗಿ ನರೇಗಾ ವಿಚಾರದಲ್ಲಿ ಹಿಂದೆ ತೀವ್ರ ನಿರ್ಲಕ್ಷ್ಯವನ್ನು ವಹಿಸಲಾಗಿತ್ತು. ನರೇಗಾಕ್ಕೆ ಸಿಗಬೇಕಾದಂತ ಹಣವನ್ನ ಕೋವಿಡ್ ನೆಪದಲ್ಲಿ ಬೇರೆಡೆಗೆ ಬಳಸಲಾಗಿತ್ತು. ಆದ್ರೆ ಈ ಬಾರಿ ಹಾಗೆ ಹೇಳೋ ಹಾಗಿಲ್ಲ, ನರೇಗಾಕ್ಕೆ ಸಲ್ಲಬೇಕಾಗಿದ್ದನ್ನ ಸಲ್ಲಿಸಲೇಬೇಕಾಗತ್ತೆ. ಎರಡನೇದಾಗಿ ಜಿ ಎಸ್ ಟಿ ಸಂಗ್ರಹದಲ್ಲಿ ತೀವ್ರ ಅಸಮಾನತೆ ಇದೆ. ಬಡವರು ಮತ್ತು ಮಧ್ಯಮ ವರ್ಗದಿಂದಲೇ ಹೆಚ್ಚು ತೆರಿಗೆ ಹೋಗ್ತಾ ಇದೆ ಮತ್ತು ದೇಶದ ಶ್ರೀಮಂತ ವ್ಯಕ್ತಿಗಳು ರಿಯಾಯಿತಿಯನ್ನು ಅನುಭವಿಸುತ್ತಲೇ ಇದ್ದಾರೆ. ಮೂರನೇದಾಗಿ ಇದಲ್ಲದೆ ಸರ್ಕಾರ ಉದ್ಯೋಗ ನೀಡಲಾರದಂತ ಸ್ಥಿತಿಯಲ್ಲಿದೆ, ಹೂಡಿಕೆ ಇಲ್ಲವೇ ಇಲ್ಲ ಅನ್ನುವಂತಾಗ್ಬಿಟ್ಟಿದೆ. ನೀಟ್ ಹಗರಣ ಅಂತೂ ದೊಡ್ಡ ಕಳಂಕ, ಅದಕ್ಕೀಗ U G C U P S C ಹಗರಣಗಳು ಕೂಡ ಸೇರ್ಕೊಂಡಿವೆ. ನೀಟ್ ಹಗರಣ ಕುರಿತ ವಿಚಾರಣೆ ಸಂದರ್ಭ ಸುಪ್ರೀಂ ಕೋರ್ಟ್ ಎತ್ತಿದಂತಹ ಪ್ರಶ್ನೆಗಳಿಗೆ ಸ್ವತಃ ಎನ್ ಟಿ ಎ ಉತ್ತರ ನೀಡಲಾರ್ದಾಯ್ತು. ಇಡೀ ಪರೀಕ್ಷಾ ವ್ಯವಸ್ಥೆನೆ ಫ್ರಾಡ್ ಆಗ್ಬಿಟ್ಟಿದೆ, ದುಡ್ಡಿದವರು ಪರೀಕ್ಷೆಯನ್ನೇ ಕೊಂಡುಕೊಳ್ಬಹುದಾಗಿದೆ ಅಂತ ರಾಹುಲ್ ಗಾಂಧಿ ಅವರು ಸೋಮವಾರ ಸಂಸತ್ತಿನಲ್ಲಿ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ರು.
It's obvious to the whole country, it's obvious to the whole country that there is a very serious problem in our examination system. This is not just a question of NEET, it is in all the major examinations. Now, the minister has blamed everybody except himself, right? I don't, frankly, I don't even think he understands the fundamentals of what is going on here.
आप प्रश्न क्या है आपका?
आ रहा हूं सर। सर, ये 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 मैं क्वेश्चन को सेटअप कर रहा हूं।
ये प्रश्न काल है, इसलिए प्रश्न पूछते हैं आप।
ये the the issue is that there are millions of students in this country who are extremely concerned at what is going on and who are convinced that the Indian examination system is a fraud. That is what is at stake here. Millions of people believe that if you are rich, if you are rich, if you are rich and if you have money, you can buy the Indian examination system. And by the way, and, and this is the same feeling that the people in the opposition have.
ಆ ಸಂದರ್ಭದಲ್ಲಿ ಸಂಸತ್ತಿನಲ್ಲಿ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಕೂಡ ಇದ್ರು. ಎಲ್ಲಿಯವರೆಗೂ ಇವರು ಸಚಿವರಾಗಿರ್ತಾರೋ ಅಲ್ಲಿಯವರೆಗೆ ನಮಗ್ ನ್ಯಾಯ ಸಿಗ್ಲಾರ್ದು ಅಂತ ಸಮಾಜವಾದಿ ಪಕ್ಷದ ಅಖಿಲೇಶ್ ಯಾದವ್ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸಂಸತ್ತಿನಲ್ಲಿ ಉತ್ತರ ನೀಡೋದಿಕ್ಕೆ ಧರ್ಮೇಂದ್ರ ಪ್ರಧಾನ್ ತಡ್ಕಾಡಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಉತ್ತರ ಕೊಡೋದಕ್ಕೆ ಸಾಲಿಸಿಟರ್ ಜನರಲ್ ಒಂದು ದಿನ ಸಮಯ ನೀಡುವಂತೆ ಕೇಳಬೇಕಾಗಿ ಬಂತು. ಪ್ರಧಾನಿ ದಯೆಯಿಂದಾಗಿ ಇಲ್ಲಿರೋದಾಗಿ ಧರ್ಮೇಂದ್ರ ಪ್ರಧಾನ್ ಹೇಳಿದ್ದಂತೂ ಮಂತ್ರಿಯ ಬಣ್ಣವನ್ನೇ ಬಯಲಾಗಿಸ್ತು. ಇದೆಲ್ಲದಕ್ಕೂ ಮೊದಲು ಕಲಾಪ ಆರಂಭಕ್ಕೂ ಮುನ್ನ ಮಾಧ್ಯಮಗಳ ಎದುರು ಮಾತನಾಡಿದಂಥ modi ಅಂತೂ ವಿಪಕ್ಷಗಳು ತನ್ನ ಗಂಟ್ಲನ್ನ ಹಿಸುಕುವಂತೆ ವರ್ತಿಸ್ತಾ ಇವೆ ಅಂತ ಹೇಳಿದ್ರು. ದೇಶದ ಪ್ರಧಾನಿ ಈ ರೀತಿ ಹೇಳಿದಾದ್ರೂ ಯಾಕೆ? ಇನ್ನು ಯುಪಿ ಸರ್ಕಾರದ ಆದೇಶದ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ bjp ಗೆ ತೀವ್ರ ಹಿನ್ನಡೆಯಾಗಿದೆ. ಮುಜಫರ್ನಗರದಲ್ಲಿ ತಿನಿಸು ಅಂಗಡಿಕಾರರು ತಮ್ಮ ಹೆಸರನ್ನ ಪ್ರದರ್ಶಿಸಬೇಕು ಅನ್ನುವಂಥ ಆದೇಶ ಅಲ್ಲಿನ ಮುಸ್ಲಿಂ ವ್ಯಾಪಾರಿಗಳನ್ನ ಗುರಿ ಮಾಡಿದ್ದಾಗಿತ್ತು. ಅವ್ರ ಮೂಲಭೂತ ಹಕ್ಕಿನ ಕಸಿಯುವಿಕೆ ಅಂತ ಯುಪಿ ಸರ್ಕಾರದ ಆದೇಶದ ಬಗ್ಗೆ ಕೋರ್ಟ್ ಅಭಿಪ್ರಾಯ ವ್ಯಕ್ತಪಡಿಸಿತು. ಯುಪಿ ಆದೇಶ ವ್ಯಾಪಾರ ಮಾಡೋದಕ್ಕೆ ಹೆಸರನ್ನ ಅಂಗಡಿ ಎದುರು ಪ್ರದರ್ಶಿಸುವಂತ ಅಗತ್ಯ ಏನಿದೆ ಅನ್ನುವಂಥ ಪ್ರಶ್ನೆ ಕಾರಣ ಆಯಿತು. ಇದೆಲ್ಲದರ ನಡುವೆ ಆರ್ ಎಸ್ ಎಸ್ ಚಟುವಟಿಕೆಗಳಲ್ಲಿ ಸರ್ಕಾರಿ ನೌಕರರು ಪಾಲ್ಗೊಳ್ಳೋದಿಕ್ಕೆ ದಶಕಗಳಿಂದ ಇದ್ದಂಥ ನಿಷೇಧವನ್ನ modi ಸರ್ಕಾರ ತೆರವುಗೊಳಿಸಿದೆ. ಹಾಗೆ ನೋಡಿದ್ರೆ ಇದೇ modi ಸರ್ಕಾರದ ಕೃಪೆಯಲ್ಲಿರುವಂತಹ ಬಹಳಷ್ಟು ಮಂದಿ ಆರ್ ಎಸ್ ಎಸ್ ಜೊತೆಗೂ ನಂಟು ಹೊಂದಿದವರೇ ಆಗಿದ್ದಾರೆ. ಆರ್ ಎಸ್ ಎಸ್ ಜೊತೆಗೆ ನಂಟಿರೋರೇ ಉಪಕುಲಪತಿಗಳಾಗಿರೋದಿದೆ, ರಾಜ್ಯಪಾಲರಾಗಿರೋದಿದೆ. ಎಚ್ ಆರ್ ಡಿ ಸಚಿವಾಲಯದಲ್ಲಿ ಯಾಕೆ ಅತಿ ಹೆಚ್ಚು ಮಂದಿ ಆರ್ ಎಸ್ ಎಸ್ ನವರೇ ಆಗಿದ್ದಾರೆ ಅನ್ನೋದು ಕೂಡ ಇಲ್ಲಿ ಕೇಳಲೇಬೇಕಾಗಿರುವಂತಹ ಪ್ರಶ್ನೆ ಆಗಿದೆ. ಈಗ ಆರ್ ಎಸ್ ಎಸ್ ಜೊತೆಗಿನ ನಂಟಿನ ಬಗ್ಗೆ ಅಧಿಕೃತವಾಗಿಯೇ ಹೇಳ್ಕೊಳ್ಳೋದಕ್ಕೆ ಅವರಿಗೆಲ್ಲ ಅವಕಾಶ ಸಿಕ್ಕಾಗಿದೆ. modi ಸರ್ಕಾರ ಇಂಥದ್ದೊಂದು ನಿರ್ಧಾರವನ್ನ ತೆಗೆದುಕೊಂಡಿರೋದಕ್ಕೆ ಅದು ಭಯದಲ್ಲಿರೋದೇ ಕಾರಣನ? ತನಗೆ ಮಾತಾಡೋದಕ್ಕೆ ವಿಪಕ್ಷಗಳು ಬಿಡ್ಲಿಲ್ಲ, ಪ್ರಜಾತಂತ್ರ ವ್ಯವಸ್ಥೆಯ ಪರಂಪರೆಯನ್ನ ಹಾಳು ಮಾಡಲಾಗಿದೆ ಅಂತ ಹೇಳ್ತಾ modi ಯಾರ ಅನುಕಂಪ ಗಿಟ್ಟಿಸೋದಕ್ಕೆ ನೋಡಿದ್ರು? ಯಾಕೆ ಸರ್ಕಾರ ಒಂದೇ ತಿಂಗಳಲ್ಲಿ ಇಷ್ಟೆಲ್ಲ ನಡುಗ್ತಾ ಇದೆ?
ಒಂದ್ ಕಡೆ bjp ಒಳಗೆ modi ಚಹರೆಯ ಆಟ ನಡೆದಂತಾಗಿರೋದು, modi ಹೋದಲ್ಲೆಲ್ಲ bjp ಸೀಟ್ಗಳನ್ನ ಕಳೆದುಕೊಂಡಿರೋದು ಸ್ವತಃ modiಯ ಆತ್ಮವಿಶ್ವಾಸವನ್ನೇ ಕುಗ್ಗಿಸಿರ್ಬೇಕು. ಇನ್ನೊಂದ್ ಕಡೆಗೆ ಪ್ರಶ್ನೆಗಳನ್ನ ಎದುರಿಸಬೇಕಾಗಿರೋದು, ವಿಪಕ್ಷವನ್ನ ಎದುರಿಸಬೇಕಾಗಿರೋದು ದೊಡ್ಡ ಕಷ್ಟದ ಕಾಣಿಸ್ತಾ ಇರ್ಬೇಕು. ಒಂದ್ ಕಡೆ ಅತಿ ದೊಡ್ಡ ವಿಪಕ್ಷವಾದ congressನ ರಾಹುಲ್ ಗಾಂಧಿ ಅವರ ಖಡಕ್ ಪ್ರಶ್ನೆಗಳು ಎದುರಾಗುತ್ತವೆ. ಅಖಿಲೇಶ್ ಯಾದವ್ ಪ್ರಶ್ನೆ ಮಾಡ್ತಾರೆ, ಟಿ ಎಂ ಸಿ ಪ್ರಶ್ನೆ ಮಾಡುತ್ತೆ, ಡಿ ಎಂ ಕೆ ಪ್ರಶ್ನೆ ಮಾಡುತ್ತೆ. ಈಗ ವಿಪಕ್ಷಗಳ ಪ್ರಶ್ನೆಗಳನ್ನ ಮೊದಲಿನ ಹಾಗೆ ನಿರ್ಲಕ್ಷ್ಯ ಮಾಡೋದಕ್ಕೆ ಆಗೋದಿಲ್ಲ, ಪ್ರಶ್ನೆಯನ್ನೇ ಕೇಳದ ಹಾಗೆ ಮಾಡೋದಕ್ಕೂ ಕೂಡ ಆಗೋದಿಲ್ಲ. ಆದ್ರೆ ರಾಹುಲ್, ಅಖಿಲೇಶ್, ಮಹುವಾ ಮತ್ತಿತರರ ನೇರ ನಿಷ್ಠುರ ಪ್ರಶ್ನೆಗಳಿಗೆ ಉತ್ತರ ಕೊಡೋದಿಕ್ಕೆ modi ಸರ್ಕಾರಕ್ಕೆ ಸಾಧ್ಯನಾ? ಪಾಪ ಉತ್ತರ ಕೊಡೋದಾದ್ರೂ ಏನಂತ ಅವ್ರು, ನಾವು ಆರ್ಥಿಕತೆಯನ್ನ ಹಾಳು ಮಾಡಿ ಹಾಕಿದೀವಿ, ನಿರುದ್ಯೋಗ ಅತ್ಯಂತ ಗರಿಷ್ಠ ಮಟ್ಟದಲ್ಲಿದೆ, ಬೆಲೆ ಏರಿಕೆ ಜನರನ್ನ ಹಿಂಡಿ ಹಿಪ್ಪೆ ಮಾಡ್ತಿದೆ, ರೈತರು ಕಾರ್ಮಿಕರನ್ನ ತೀವ್ರ ಸಂಕಷ್ಟಕ್ಕೆ ದೂಡಿದೀವಿ, ಹೊಸ ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ, ಇರೋ ಉದ್ಯೋಗ ಹೋಗ್ತಾ ಇವೆ, ಜನರ ಬದುಕು ಹಸನು ಮಾಡುವಂತ ಕೆಲಸ ಬಿಟ್ಟು ಮನೆ ಹಾಳು ಕೋಮುವಾದಿ ಆದೇಶಗಳನ್ನ ಜಾರಿಗೆ ತರ್ತಾ ಇದೀವಿ ಅಂತ ಹೇಳ್ತಾರ ಮೋದಿಜಿ. ಸಾಲದಕ್ಕೆ ಈಗ ಸುಪ್ರೀಂ ಕೋರ್ಟ್ನಲ್ಲಿ ಒಂದೊಂದೇ ತೀರ್ಪು ಸರ್ಕಾರದ ಅದರ ಆಶಯಗಳ ವಿರುದ್ಧ ಬರ್ತಾ ಇದೆ. ಇದೆಲ್ಲವೂ ಈಗ modi ಸರ್ಕಾರದ ನಿದ್ದೆಗೆಡಿಸಿದ್ಯಾ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.